ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಿರಿಗೆರೆಯ ಗುರು ಪರಂಪರೆಯನ್ನು ಬಸವಾದಿ ಶಿವಶರಣರನ್ನ ನನ್ನ ಹೃನ್ಮನದಲ್ಲಿ ಸ್ಮರಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ತಿಳಿಸ್ತಾ, ಇವತ್ತು ಈ ತಿಮ್ಲಾಪುರದಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗಿದೆ. ಇದುವರೆಗೂ ಪರಮಪೂಜ್ಯರು ಈ ಒಂದು ಗ್ರಾಮಕ್ಕೆ ಆಗಮಿಸಿರ್ಲಿಲ್ಲ. ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವು ಅನ್ನೋ ಹಾಗೆ ಇವತ್ತು ತಿಮ್ಲಾಪುರದ ಧರೆ ಪಾವನವಾಗಿದೆ. ಪರಮಪೂಜ್ಯರ ಪವಿತ್ರ ಪಾದ ಸ್ಪರ್ಶದಿಂದ ಇವತ್ತು ಈ ಗ್ರಾಮ ಪುನೀತವಾಗಿದೆ. ಈ ಎಲ್ಲ ನಮ್ಮ ತಾಯಂದ್ರು, ನಮ್ಮ ಯುವಕರು ಮತ್ತು ಎಲ್ಲ ಬಂಧುಗಳು ಪರಮಪೂಜ್ಯರ ಆಗಮನವನ್ನೇ ನಿರೀಕ್ಷಿಸ್ತಾ ರಾತ್ರಿಯೆಲ್ಲ ನೀವೆಲ್ಲ ನಿದ್ದೆಗೆಟ್ಕೊಂಡು ರಂಗೋಲಿ ಹಾಕಿದ್ದೀರ. ಎಷ್ಟು ನೋಡಿ. ಆಮೇಲೆ ನಮ್ಮ ಯುವಕರು ಎಲ್ಲಾ ಕಡೆ ಎಲ್ಲರನ್ನೂ ಒಟ್ಟುಗೂಡಿಸುವಂತ ಕೆಲಸವನ್ನು ಮಾಡಿ ಅತ್ಯಂತ ಖುಷಿಯಿಂದ ಸಂಭ್ರಮದಿಂದ ಡೊಳ್ಳು ಬಾರಿಸ್ತಾ ಮಧ್ಯಾಹ್ನ ಎರಡು ಗಂಟೆಯಿಂದ ಪರಮಪೂಜ್ಯರ ನಿರೀಕ್ಷೆಯಲ್ಲಿ ನೀವೆಲ್ಲ ಇದ್ದು ಎಷ್ಟೊತ್ತಿ ಬರ್ತಾರೆ ಎಷ್ಟೊತ್ತಿ ಬರ್ತಾರೆ ಅಂತೇಳಿ ಕಾತುರದಿಂದ ಕಾಯ್ತಾ ಇದ್ರಿ. ಹಾಗಾಗಿ ಇವತ್ತು ಈ ಗ್ರಾಮ ಪುನೀತವಾಗಿದೆ. ನೀವೆಲ್ಲರೂ ಪರಮಪೂಜ್ಯರ ದರ್ಶನ ಆಶೀರ್ವಾದದಿಂದ ತುಂಬಾ ಪುಳಕಿತರಾಗಿದ್ದೀರಿ. ನಾನಿಲ್ಲಿ ನಮ್ಮ ಯುವಕರಿಗೆ ಒಂದು ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೇನೆ. ಯುವ ಶಕ್ತಿ ಅನ್ನೋದು ಬಹಳ ದೊಡ್ಡ ಶಕ್ತಿ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಯುವಕರು ಇರ್ತಕ್ಕಂಥ ದೇಶ ಅಂತಂದ್ರೆ ಅದು ನಮ್ಮ ಭಾರತ ದೇಶ. ಭಾರತದಲ್ಲಿ ಶೇಕಡ ಅರವತ್ಮೂರರಷ್ಟು ಯುವಕರಿದ್ದಾರೆ. ಇದೊಂದು ಬಹುದೊಡ್ಡ ಶಕ್ತಿ. ಈ ಯುವ ಜನತೆ ಅಂತಕ್ಕಂಥದ್ದು ದೇಶಕ್ಕೆ ಸಂಪತ್ತಾಗಬೇಕು, ಸಮಾಜಕ್ಕೆ ಸಂಪತ್ತಾಗಬೇಕು, ಕುಟುಂಬಕ್ಕೆ ಸಂಪತ್ತಾಗಬೇಕು. ಆದ್ರೆ ನಮ್ಮ ಯುವಕರು ಎಲ್ಲೋ ಒಂದ್ ಕಡೆ ಹಾದಿ ತಪ್ತಾ ಇರ್ತಕ್ಕಂಥದ್ದನ್ನ ಎಲ್ರಿಗೂ ಹೇಳಲ್ಲ ನಾನು, ಕೆಲವರು ಯುವಕರು ಹಾದಿ ತಪ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ನಮ್ಮೆಲ್ಲ ಸಮಾಜದ ಯುವಕರನ್ನ ಒಟ್ಟುಗೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಯುವ ಜನಾಂಗಕ್ಕೆ ಒಂದು ಸಂಸ್ಕಾರವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಶಿವ ಸೈನ್ಯ ಅಂತ ಹೇಳ್ಬಿಟ್ಟು ಯುವಕರ ಒಂದು ಸೈನ್ಯವನ್ನ ಕಟ್ತಾ ಇದ್ದಾರೆ. ನಮ್ಮ ದೇಶವನ್ನ ಕಾಯೋದಕ್ಕೆ ಆ ಸೈನಿಕರಿದ್ರೆ, ನಮ್ಮ ಸಮಾಜವನ್ನ ಕಾಯೋದಕ್ಕೆ ಈ ಶಿವ ಸೈನ್ಯದ ಈ ಸೈನಿಕರು ಇವತ್ತು ಕಂಕಣಬದ್ಧರಾಗಬೇಕಾಗಿದೆ, ಸಂಕಲ್ಪವನ್ನ ಮಾಡ್ಬೇಕಾಗಿದೆ. ನಮ್ಮ ಸಮಾಜವನ್ನ ನಾವು ಕಟ್ತೇವೆ, ನಮ್ಮ ಮಠವನ್ನ ನಾವು ಇನ್ನೂ ಬೆಳೆಸ್ತೇವೆ, ಆ ಸಂಸ್ಕಾರವನ್ನ ನಾವು ಅಳವಡಿಸ್ಕೊಳ್ತೇವೆ, ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಾಕ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ನಮ್ಮ ಯುವಕರು ಇವತ್ತು ಮುನ್ನಡೆಬೇಕಾಗಿದೆ.
ಇವತ್ತು ನಾವು ದ್ವಾಪರ ಯುಗದಲ್ಲಿ ನೋಡ್ತೇವೆ. ದ್ವಾಪರ ಯುಗದಲ್ಲಿ ಬಾಲಕೃಷ್ಣ ಇದ್ದ. ಅವನು ಹುಡುಗರ ಜೊತೆಗೆಲ್ಲ ಆಟ ಆಡಕ್ ಹೋಗ್ತಿದ್ದ. ಆಟ ಆಡ್ತಾ ಇರುವಾಗ ಅವನು ಮಣ್ಣು ತಿಂದು ಬಿಡ್ತಾನೆ, ಮಣ್ಣು ಬಾಯಲ್ಲಿ ಇಟ್ಕೊಂಡಿರ್ತಾನೆ. ಅವನ್ ಫ್ರೆಂಡ್ಸ್ ಎಲ್ಲ, ಗೆಳೆಯರೆಲ್ಲ ಅವ್ರ ಅಮ್ಮನ ಹತ್ರ ಓಡ್ ಬರ್ತಾರೆ, ಸಾಕು ತಾಯಿ ಯಶೋದಮ್ಮನ ಹತ್ರ, ಯಶೋದಮ್ಮ ಯಶೋದಮ್ಮ ನಿನ್ ಮಗ ಕೃಷ್ಣ ಮಣ್ಣು ತಿಂತಾ ಇದ್ದಾನೆ ಅಂತ ಹೇಳ್ತಾರೆ. ಆಗ ಅವಳು ಓಡ್ ಬರ್ತಾಳೆ, ಅಯ್ಯೋ ಮಣ್ಣು ತಿಂತಾನ ಅಂತೇಳಿ, ಏಯ್ ಕೃಷ್ಣ ತುಂಟ ಎಲ್ಲಿ ಆನು ಅಂತೇಳಿ ಅವನ್ ಬಾಯಿ ತೆರೆಸ್ತಾಳೆ ಆ ಮಣ್ಣು ತೆಗ್ಯಕ್ಕೆ ಅಂತೇಳಿ. ಆ ತುಂಟ ಕೃಷ್ಣನ ಬಾಯಲ್ಲಿ ಏನ್ ಕಾಣಿಸ್ತು ಅಂದ್ರೆ ಇಡೀ ಬ್ರಹ್ಮಾಂಡನೇ ಕಾಣಿಸ್ತಂತೆ. ಆದ್ರೆ ನಮ್ಮ ಯುವಕರು ಇವತ್ತು ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಯುವಕರ ಬಾಯಿ ತೆರೆಸ್ ನೋಡ್ರಿ, ಏನ್ ಕಾಣ್ತತೆ? ಏನ್ ಕಾಣುತ್ತೆ? ಹಿಂದೆಲ್ಲ ನಾವು ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತಿದ್ವಿ. ಆದ್ರೆ ಇವತ್ತಿನ ಯುವಕರು ಏನ್ ಹೇಳ್ತಾರೆ ಗೊತ್ತಾ? ಗುಟ್ಕಾ ಬ್ರಹ್ಮ, ಸ್ಟಾರ್ ವಿಷ್ಣು, ಜರದ ದೇವೋ ಮಹೇಶ್ವರ, ಮಾಣಿಕ್ ಚಂದ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಕ್ಯಾನ್ಸರೇ ನಮಃ ಅನ್ನುವಂತಹ ಪರಿಸ್ಥಿತಿ ಇವತ್ತು ಉಂಟಾಗಿದೆ. ಹಾಗಾಗಿ ಇವತ್ತು ನಮ್ಮ ಯುವಕರು ಒಂದು ಆದರ್ಶದ ಬದುಕನ್ನ ನಡೆಸಬೇಕಾಗಿದೆ. ನಮ್ಮ ಯುವ ಜನಾಂಗ ಚೆನ್ನಾಗಾಯ್ತು ಅಂತಂದ್ರೆ ನಮ್ಮ ಸಮಾಜ ಚೆನ್ನಾಗಾಗತ್ತೆ, ನಮ್ಮ ದೇಶ ಚೆನ್ನಾಗಾಗುತ್ತೆ. ಹಾಗಾಗಿ ನಮ್ಮ ಯುವಕರು ತಮ್ಮ ಪಾಲಿನ ಮಹತ್ತರವಾದಂತ ಜವಾಬ್ದಾರಿಯನ್ನ ಅರ್ಥಕೊಂಡು ಇವತ್ತು ಈ ಶಿವಸೈನ್ಯ ಅಂತ ಏನ್ ಕಟ್ತಾ ಇದ್ದಾರಲ್ಲ ಪರಮ ಪೂಜ್ಯರು, ಆ ಶಿವಸೈನ್ಯದಲ್ಲಿ ನೀವು ಸೇರ್ಕೊಂಡು ಶಿವಸೈನ್ಯದ ಶಕ್ತಿ ಮತ್ತು ಭಕ್ತಿ ಇವೆರಡನ್ನು ಮೈಗೂಡಿಸ್ಕೊಂಡು ನೀವಿವತ್ತು ಮುಂದೆ ಸಾಗ್ಬೇಕಾಗಿದೆ. ನೋಡ್ರಿ, ಭಕ್ತಿ ಅನ್ನೋದು ಪರಮ ಪೂಜ್ಯರು ಯಾವಾಗ್ಲೂ ಹೇಳ್ತಿರ್ತಾರೆ, ಪ್ರೇಮದ ಇನ್ನೊಂದು ರೂಪವೇ ಭಕ್ತಿ ಅಂತ ಹೇಳ್ಬಿಟ್ಟು. ಭಕ್ತಿ ಅಂದ್ರೆ ಏನು? ಪ್ರೀತಿ, ಪ್ರೇಮದ ಇನ್ನೊಂದು ರೂಪ. ನಾವೆಲ್ಲರೂ ಮಠವನ್ನ ಪೂಜ್ಯರನ್ನ ಪ್ರೀತಿಸ್ತೇವೆ, ಅದೇ ಭಕ್ತಿ. ಅಂತಹ ಭಕ್ತಿಯ ಶಕ್ತಿ ಎಷ್ಟಿದೆ ಅಂತಂದ್ರೆ, ಇವತ್ ನೀವೆಲ್ಲ ಎಷ್ಟು ಕಾತುರದಿಂದ ಕಾಯ್ತಾ ಇದ್ರಲ್ಲ, ಏನೇ ಆಗ್ಲಿ ಪರಮ ಪೂಜ್ಯರ ದರ್ಶನವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಅಲ್ಲಿ ಕೂತಿರೋದನ್ನ ನೋಡಿ ನಂಗಂತೂ ತುಂಬಾನೇ ಆಶ್ಚರ್ಯ ಆಯ್ತು. ಈ ಭಕ್ತಿ ಅನ್ನೋದೊಂದು ಸೋಜುಗ, ಅಂತಹ ಸೋಜುಗದಲ್ಲಿ ಇವತ್ತು ನೀವು ಮಿಂದೆದ್ದಿದ್ದೀರಿ. ನಿಮ್ಮ ಆಸೆಗಳು ಈಡೇರಿದೆ. ನಿಮ್ಮ ಗ್ರಾಮಕ್ಕೆ ಪರಮ ಪೂಜ್ಯರು ಆಗಮಿಸಿದ್ದಾರೆ, ಅವರ ದರ್ಶನ ಪಡ್ಕೊಂಡಿದ್ದೀರಿ. ಇನ್ನೇನು ಆಶೀರ್ವಾದವನ್ನು ಸಹ ಅವರು ತಮಗೆ ಕರುಣಿಸ್ತಾರೆ. ಬಂಧುಗಳೇ, ಇವತ್ತು ಏನೇನೋ ಬದಲಾಗ್ತಿದೆ. ಬದಲಾದಂತ ಕಾಲಘಟ್ಟದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಅದನ್ನ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ನಂಗೆ ಗೊತ್ತಿಲ್ಲ. ಟ್ವೆಂಟಿ ಫಸ್ಟ್ ಸೆಂಚುರಿ ಲೈಫ್ ಹೇಗಿದೆ ನಮ್ದು ಅಂತಂತಂದ್ರೆ, our phone is wireless, cooking fireless, food fatless, dress sleeveless, coffee tea sugarless, fruits and vegetables seedless.
Youths jobless, education moralless, law fearless, feelings heartless, youths jobless, feelings heartless, relationship meaningless, feelings heartless, future directionless, but still our hopes are endless ಅನ್ನೋ ಹಾಗೆ ನಾವೆಲ್ಲ ಇವತ್ತು ಲೆಸ್ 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 ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಈ ಲೆಸ್ ಮಾಡ್ಕೊಂಡು ಬದುಕ್ತಾ ಇರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಒಂದನ್ನ ಪಡ್ಕೊಂಡು ಒಂದನ್ನು ಕಳ್ಕೊತಾ ಇದ್ದೀವಿ. ವಿದ್ಯೆ ಬಂತು, ವಿನಯ ಹೋಯ್ತು, ಬುದ್ಧಿ ಬಂತು, ಶ್ರದ್ಧೆ ಹೋಯ್ತು, ವಿಜ್ಞಾನ ಬಂತು, ಸಮಾಧಾನ ಹೋಯ್ತು, ಮಾತು ಬಂತು, ಕೃತಿ ಹೋಯ್ತು, ದೀರ್ಘ ಆಯುಷ್ಯ ಬಂತು, ಜೀವನ ಸ್ವಾರಸ್ಯ ಹೋಯ್ತು, ಶರೀರ ಸ್ವಾಸ್ಥ್ಯ ಬಂತು, ಚಿತ್ತ ಸ್ವಾಸ್ಥ್ಯ ಹೋಯ್ತು, ಆಮೇಲೆ ಸಂಸ್ಕಾರ ಸೌಜನ್ಯ ಸ್ವಾತಂತ್ರ್ಯ ಬಂತು, ಸಂಸ್ಕಾರ ಹೋಯ್ತು, ಮತ್ತೆ ಸಮೃದ್ಧಿ ಬಂತು, ಸೌಜನ್ಯ ಹೋಯ್ತು ಅನ್ನೋ ಹಾಗೆ ನಾವು ಜಾತಿ ಬಂತು, ನೀತಿ ಹೋಯ್ತು, ಪ್ರೀತಿ ಹೋಯ್ತು, ಹಣ ಬಂತು, ಗುಣ ಹೋಯ್ತು, ಹೀಗೆ ಏನನ್ನೋ ಒಂದು ಪಡ್ಕೊಂಡು ಏನನ್ನೋ ಒಂದು ಕಳ್ಕೊಂಡು ಒಂಥರ ನಾವೆಲ್ಲ ಹೆಂಗೆ ಅಂತಂದ್ರೆ ಮಾನವ ಸಂಬಂಧಗಳಿಗೆ ಬೆಲೆಯನ್ನ ಕೊಡದೇನೆ ಇವತ್ತು ಬದುಕ್ತಾ ಇದೀವಿ. ನಿಜವಾಗ್ಲೂ ನೀವೆಲ್ಲ ಹಳ್ಳಿಯಲ್ಲಿರ್ತಕ್ಕಂಥವ್ರು, ನೀವು ಪುಣ್ಯವಂತರು. ಒಂದಿಷ್ಟು ಸಂಸ್ಕಾರ, ಸಂಸ್ಕೃತಿ, ನಮ್ಮ ಪರಂಪರೆ, ಈ ಭಕ್ತಿ ಭಾವ ಇದೆಲ್ಲ ಅಲ್ಪ ಸ್ವಲ್ಪ ಉಳ್ಕೊಂಡಿದ್ದೆ ಅಂತಂದ್ರೆ ಎಲ್ಲಿ ಉಳ್ಕೊಂಡಿದೆ? ಅದು ಹಳ್ಳಿಗಳಲ್ಲಿ ಉಳ್ಕೊಂಡಿದೆ. ಸಂಬಂಧಗಳಿಗೆ ಬೆಲೆ ಕೊಡ್ತಕ್ಕಂಥ ಭಾವನೆ ಇವೆಲ್ಲವೂ ಹಳ್ಳಿಗಳಲ್ಲಿ ಉಳ್ಕೊಂಡಿದೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ಹೋಗೋದಲ್ಲ, ಅದನ್ನ ಕಳ್ಕೊಂಡು ಮುಂದಕ್ಕೆ ಹೋಗೋದಲ್ಲ. ಹಾಗಾಗಿ ಅವೆಲ್ಲವನ್ನು ಒಟ್ಟುಗೂಡಿಸಿಕೊಂಡಿಯೇ ಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಸಂಬಂಧ ಅನ್ನೋದು ಒಂದು ಗಿಡ ಇದ್ದ ಹಾಗೆ. ಆ ಗಿಡ ಬೆಳಿಬೇಕಾದ್ರೆ ನಾವೇನ್ ಮಾಡ್ಬೇಕಾಗತ್ತೆ? ನೀರು ಗೊಬ್ಬರನ ಕಾಲ ಕಾಲಕ್ಕೆ ಹಾಕ್ಬೇಕಾಗುತ್ತೆ. ಹಾಗೇನೆ ಸಂಬಂಧಗಳು ಸಹ ಯಾವತ್ತೋ ಒಂದಿನ ಮಾತಾಡಿಸ್ತೀನಿ ಅಂತಂದ್ರೆ ಆಗಲ್ಲ. ಅವಾಗ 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 ನಾವು ಫೋನಿಗೆ ಈ ಕರೆನ್ಸಿ ಖಾಲಿ ಆದಾಗ ಏನ್ ಮಾಡ್ತೀವಿ? ರೀಚಾರ್ಜ್ ಮಾಡಿಸ್ತೀವಲ್ಲ. ಸಂಬಂಧಗಳು ಹಾಗೇನೆ, ಸಂಬಂಧಗಳು ಮೊಬೈಲ್ ಇದ್ದಂಗೆ ಅವಾಗ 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 ಸಂಬಂಧಗಳನ್ನ ಏನ್ ಮಾಡ್ತಾ ಇರ್ಬೇಕು? ರೀಚಾರ್ಜ್ ಮಾಡ್ತಾ ಇರ್ಬೇಕು. ಆವಾಗ ಸಂಬಂಧಗಳು ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಪರಮ ಪೂಜ್ಯರು ಈ ಎಲ್ಲ ಸಂಬಂಧಗಳನ್ನ ಉಳಿಸುವಂತ ಕೆಲಸವನ್ನ, ಎಲ್ಲರನ್ನು ಒಟ್ಟುಗೂಡಿಸುವಂತ ಕೆಲಸವನ್ನ, ಎಲ್ಲರಿಗೂ ಸಂಸ್ಕಾರ ಕೊಡುವಂತ ಕೆಲಸವನ್ನ ಪರಮ ಪೂಜ್ಯರು ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಹೆಣ್ಮಕ್ಳು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ಬೇಕಾಗತ್ತೆ ಇವತ್ತು. ಒಂದು ಕುಟುಂಬವನ್ನ, ಒಂದು ಮನೆಯನ್ನ ನಂದ ಗೋಕುಲ ಮಾಡೋದು ಹೆಣ್ಮಕ್ಳ ಕೈಲೇ ಇದೆ, ನೊಂದ ಗೋಕುಲ ಮಾಡೋದು ಹೆಣ್ಮಕ್ಳ ಕೈಲೇನೆ ಇದೆ. ಹೆಣ್ಮಕ್ಳು ಒಲಿದರೆ ನಾರಿಯರು, ಮುನಿದರೆ ಮಾರ್ಬಿಡ್ತೀರಾ?
ನೀವು ಮಾರ್ತೀವಿ ಅಂದ್ರೆ ಕೊಳ್ಳೋರು ಯಾರನ್ನು ಇಲ್ಲ. ಹಾಗಾಗಿ ಇವತ್ತು ಇಡೀ ಕುಟುಂಬದ ನೆಮ್ಮದಿ ಆರೋಗ್ಯ. ಆರೋಗ್ಯ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ. ಇವತ್ತು ನಾವೆಲ್ಲ ಪಡ್ಕೊಳ್ತಾ ಇದೀವಿ, ಆರೋಗ್ಯ ಕಳ್ಕೊಳ್ತಾ ಇದೀವಿ. ಚಿಕ್ಕ ಚಿಕ್ಕ ವಯಸ್ಸಿಗೆ ವಯಸ್ಸಿಗೆನೆ ತಲೆಯಲ್ಲಿ ಬೆಳ್ಳಿ, ಹಲ್ಲಿನಲ್ಲಿ ಬಂಗಾರ ಇಲ್ಲ ಬೆಳ್ಳಿ ಏನೇನೋ ತುಂಬಿಸ್ಕೊಳ್ತಾರೆ ಅವ್ರವ್ರ ಶಕ್ತಿಗೆ ಅನುಗುಣವಾಗಿ. ರಕ್ತದಲ್ಲಿ ಸಕ್ಕರೆ, ಮೂತ್ರಪಿಂಡದಲ್ಲಿ ಅಮೂಲ್ಯ ಹರಳುಗಳನ್ನ ಪಡ್ಕೊಳ್ತಾ ಇದೀವಿ ನಾವು. ಚಿಕ್ಕ ಚಿಕ್ಕ ವಯಸ್ಸಿಗೆ ಆರೋಗ್ಯವನ್ನ ಕಳ್ಕೊಳ್ತಾ ಇದೀವಿ. ನಮ್ಮ ಹಳ್ಳಿಗಳು ಸಹ ಇವತ್ತು ದಿಲ್ಲಿಯ ಹಾದಿಯನ್ನ ಹಿಡಿತಾ ಇದ್ದಾರೆ. ಹಳ್ಳಿನೂ ಬದಲಾಗ್ತಾ ಇದ್ದಾವೆ, ಮೊದ್ಲಿದ್ದಂಗೆ ಇಲ್ಲ. ಮೊದ್ಲಿದ್ದಂಗಿದಾವ? ಈಗ ಇಪ್ಪತ್ತು ವರ್ಷ ಹಿಂದೆ ಇದ್ದ ಹಾಗೆ ಇವತ್ತು ಹಳ್ಳಿಗಳು ಇಲ್ಲ. ಹಳ್ಳಿಗಳು ಸಹ ನಗರದಲ್ಲಿ ಯಾವ ತರ ಇದೆಯೋ ಅದೇ ತರ ಎಲ್ಲವೂ ಬದಲಾಗ್ತಾ ಇದೆ ಹಳ್ಳಿಗಳು ಸಹ. ಹಾಗಾಗಿ ಹಿಂದೆಲ್ಲ ನಮ್ಮ ಹಿರಿಯರು ಕಷ್ಟಪಟ್ಟು ಬೆವರು ಸುರಿಸಿ ಕೆಲಸ ಮಾಡ್ತಾ ಇದ್ರು. ಇವತ್ ನಾವೇನಿಲ್ಲ. ನಮ್ಮ ಹೆಣ್ಮಕ್ಳಿಗೂ ಏನಾಗಿದೆ ಅಂತಂದ್ರೆ, ಹಿಂದೆಲ್ಲ ನಮ್ಮ ಜನಪದ ಗರತಿಯರು ಹಾಡು ಹೇಳ್ತಿದ್ರು. ಬೆಳಗಿನ ಜಾವನೇ ಎದ್ದು ಮುಖ ತೊಳ್ಕೊಂಡು ದೇವ್ರ ನೆನಪು ಮಾಡ್ಕೊಂಡು ಏನ್ ಮಾಡ್ತಿದ್ರು ಅವರು? ಹಾ, ಕಲ್ಲು ಕೊಟ್ಟವ್ವಾಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ, ಪಲ್ಲಕ್ಕಿನೇ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಅಂತ ಅವಳು ಹಾರೈಸ್ತಾ ಇದ್ಲು. ಆದ್ರೆ ಇವತ್ತಿನ ನಮ್ಮ ಹೆಣ್ಮಕ್ಳು ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಅಂದ್ರೆ, ಮಿಕ್ಸಿ ಕೊಟ್ಟವ್ವಾಗೆ ಎಲ್ಲ ಭಾಗ್ಯವು ಬರಲಿ, ಮಾರುತಿ ಕಾರೇರಿ ಮಗ ಬರಲಿ, ಮಾರುತಿ ಕಾರೇರಿ ಮಗ ಬರಲಿ, ಆ ಮನೆಗೆ ಸಂಬಳ ತರುವ ಸೊಸೆ ಬರಲಿ, ಸಂಬಳ ತರುವ ಅನ್ನುವಂತ ಸ್ಥಿತಿ ಇವತ್ತು ಉಂಟಾಗಿದೆ. ಎಲ್ಲರ ಮನೆಯಲ್ಲೂ ಹಿಂದೆಲ್ಲ ಕುಟ್ಟೋದು, ಬೀಸೋದು, ಎಲ್ಲ ರುಬ್ಬೋದು ಎಲ್ಲ ಇತ್ತು. ಆದ್ರೆ ಈಗ ಏನಾಗಿದೆ? ಕಾಣದಂತೆ ಮಾಯವಾದವು ಗುಂಡ್ಕಲ್ಲು, ಒಳಕಲ್ಲು, ಬಿಸಕಲ್ಲು ಮೂಲೆಯನ್ನು ಸೇರಿಕೊಂಡವು. ಮಿಕ್ಸರ್ ಗ್ರೈಂಡರ್ ಬಂದವೋ ನಮ್ಮ ಶಿವ.
ಅನ್ನೋ ಹಾಗೆ ಇವತ್ತು ನಾವು ಬಟ್ಟೆ ತೊಳೆಯೋದಕ್ಕೂ ಮಿಷಿನ್, ಕುಟ್ಟೋದಕ್ಕೂ ಮಿಷಿನ್, ರುಬ್ಬೋದಕ್ಕೂ ಮಿಷಿನ್, ಎಲ್ಲದಕ್ಕೂ ಮಿಷಿನ್ ಇಟ್ಕೊಂಡ್ಬಿಟ್ಟು ಕಸ ಗುಡ್ಸೋಕ್ಕೂ ಮಿಷಿನ್ ಬಂದ್ಬಿಟ್ಟಿದ್ದಾವೆ. ಹಾಗಾಗಿ ಆರೋಗ್ಯವನ್ನ ಹಾಳು ಮಾಡ್ಕೊಳ್ತಾ ಇದೀವಿ. ಆರೋಗ್ಯದ ಕಡೆ ನಾವು ಗಮನ ಕೊಡ್ಬೇಕು. ನಮ್ ಹಿರಿಯರೆಲ್ಲ ಎಷ್ಟು ವರ್ಷ ಬದುಕ್ತಾ ಇದ್ರು, ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ರು, ಸುಖ ಸಂತೋಷ ನೆಮ್ಮದಿಯಿಂದ. ಒಂದ್ ಹೇಳ್ತೀನಿ, ಇವತ್ತು ನಮ್ಮ ಹಳ್ಳಿಗಳಲ್ಲಿ ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡಿರ್ಬೋದು ನಾವು, ಆದ್ರೆ ಏನಾಗ್ತಾ ಇದೆ, ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಕೊಂಡಿದ್ರು ಸಹ ಮನೆ ಕೊಳ್ಳಬಹುದು, ನೆಮ್ಮದಿ ಕೊಳ್ಳಲಾದೀತೆ. ಹಾಸಿಗೆ ಕೊಳ್ಳಬಹುದು, ಆರಿಂಚಿನ ಹಾಸಿಗೆನೆ ಮಕ್ಕಂತೀವಿ ಅಂದ್ರೂ ಆರಿಂಚಿನ ಹಾಸಿಗೆ ಕೊಳ್ಳಬಹುದು, ಆದ್ರೆ ನಿದ್ರೆ ಕೊಳ್ಳಲಾದೀತೆ. ಔಷಧಿ ಕೊಳ್ಳಬಹುದು, ಆರೋಗ್ಯ ಕೊಳ್ಳಲಾದೀತೆ ಅಲ್ವೇ? ಹಾಗಾಗಿ ಅವನ್ ಯಾವ್ದನ್ನ ಕೊಳ್ಳಕ್ಕಾಗ್ತಿಲ್ಲ ನಮ್ ಕೈಲಿ. ವಸ್ತುಗಳನ್ನ ಕೊಂಡ್ಕೊಳ್ತೀವಿ, ವಸ್ತುಗಳನ್ನೇ ಪ್ರೀತಿಸ್ತಾ ಇದೀವಿ, ಮನುಷ್ಯರನ್ನ ಬಳಸಿ ಎಸಿತಾ ಇದೀವಿ. ಹಾಗಾಗಿ ಹಿಂದೆಲ್ಲ ಬಾಳೆ ಎಲೆನಲ್ಲಿ ಊಟ ಮಾಡ್ತಿದ್ರು, ಆವಾಗ ನಮ್ಮ ಸಂಬಂಧಗಳು ಹಚ್ಚ ಹಸ್ರಾಗಿತ್ತು. ನಂತರ ಮಣ್ಣಿನ ಮಡಿಕೆನಲ್ಲಿ ಮಾಡಿಬಿಟ್ಟು ಊಟ ಮಾಡ್ತಿದ್ರು, ಆವಾಗ ನಮ್ಮ ಸಂಬಂಧಗಳು ಗಟ್ಟಿಯಾಗಿರ್ತಾ ಇತ್ತು. ನಂತರ ಲೋಹದ ಪಾತ್ರೆಗಳು ಬಂದ್ವು, ಅದರಲ್ಲಿ ನಾವು ಮಾಡ್ಕೊಂಡು ಊಟ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸಂಬಂಧಗಳು ರೀಚಾರ್ಜ್ ಆದ್ವು. ಆಮೇಲೆ ಬಂದಿದ್ದು ಈಗ ಬರ್ತಾ ಇರೋದು ಯಾವ್ದು ಅಂತಂದ್ರೆ ಎಲ್ಲಾ ಎಲ್ಲ ಪ್ಲಾಸ್ಟಿಕ್ ಮಯವೋ ಶಿವನೇ. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್. ಸಾಮಾನ ತರಕ್ಕೂ ಪ್ಲಾಸ್ಟಿಕ್, ನೀರ್ ಕುಡಿಯೋದು ಪ್ಲಾಸ್ಟಿಕ್, ನೀರಿನ ಬಾಟ್ಲಿನೂ ಪ್ಲಾಸ್ಟಿಕ್, ನಾವು ಕುಡಿಯುವಂತ ಸಿರಪ್ಗಳೇನಿದಾವಲ್ಲ ಔಷಧಿ ಕುಡಿಯುವಂತ ಅವು ಸಹ ಪ್ಲಾಸ್ಟಿಕ್ ಆಗ್ಬಿಟ್ಟಿದಾವೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಂಬಂಧಗಳು ಯೂಸ್ ಅಂಡ್ ಥ್ರೋ. ನೀರ್ ಕುಡಿದ್ಮೇಲೆ ಬಾಟ್ಲಿ ಏನ್ ಮಾಡ್ತೀವಿ? ಬಿಸಾಡ್ತೀವಿ. ಹಾಗೆ ಸಂಬಂಧಗಳನ್ನು ಸಹ ಇವತ್ ನಾವು ಯೂಸ್ ಅಂಡ್ ಥ್ರೋ ಮಾಡ್ಕೊಂಡ್ಬಿಟ್ಟಿದ್ವಿ. ಬೇಕಾದಾಗಷ್ಟೇ ಸಂಬಂಧಗಳನ್ನ ಬಳಸ್ಕೋತೀವಿ, ಆಮೇಲೆ ಬಿಸಾಡ್ಬಿಡ್ತೀವಿ. ಈ ತರ ಇರ್ತಕ್ಕಂತ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಅದಿರೋದೇ ನಮ್ಮ ಅಡುಗೆ ಮನೆಯಲ್ಲಿ ಆರೋಗ್ಯ ಇರ್ತಕ್ಕಂಥದ್ದು. ಇವತ್ತು ಏನಾಗಿದೆ ಅಂದ್ರೆ, ಅದು ನಮ್ಮ ಪಟ್ಟಣದ ಸುದ್ದಿಯನ್ನು ಹೇಳ್ತೀನಿ. ಮನೆಯ ಸುತ್ತ ಕಾಂಪೌಂಡ್, ಗೇಟು ಭದ್ರ, ಒಳಗಿರುವ ಮನಸ್ಸುಗಳು ಮಾತ್ರ ಛಿದ್ರ ಛಿದ್ರ. ಬಂಧುಗಳು ಬಾರದ, ಸ್ನೇಹಿತರು ಸೇರದ, ಮನೆಯ ಗೇಟಿನ ಮುಂದೆ ಸದಾ ಕಾವಲು ನಾಯಿ. ಮನೆಗಳಾಗುತ್ತಿವೆ ಮಹಡಿಯಿಂದ ಎತ್ತರ ಎತ್ತರ, ಆದರೆ ಮನಸ್ಸುಗಳೇ ಆಗುತ್ತಿಲ್ಲ ಇನ್ನೂ ಏಕೋ ಹತ್ತಿರ ಹತ್ತಿರ. ಇಂದಿನ ಅಡಿಗೆ ಮನೆಗಳು ಖಾಲಿ ಒಡೆಯುತ್ತವೆ, ಕೂತಲ್ಲಿಗೆ ಫೋನಿನಿಂದ ಊಟ ತಿಂಡಿ ಬರುತ್ತವೆ.
ಹಿಂದೆ ಮೈ ದಣಿದಿತ್ತು, ಮನಸ್ಸು ಹಗುರಾಗಿತ್ತು, ಮನೆ ತಣ್ಣಗಿತ್ತು. ಬಚ್ಚಲು ಮನೆಯ ತಾಮ್ರದ ಹಂಡೆಯಲ್ಲಿ ಬಿಸಿ ನೀರು ಹೊಗೆಯಾಡುತ್ತಿತ್ತು, ಹಬೆಯಾಡುತ್ತಿತ್ತು, ಒಲೆ ಹೊಗೆಯಾಡುತ್ತಿತ್ತು. ಎಷ್ಟು ಚೆನ್ನಾಗಿತ್ತು ಹಿಂದೆ. ಎಂಥ ಊಟ ಊಟ ಮಾಡ್ತಿದ್ವಿ ನಾವು, ಅಮೃತದಂತ ಊಟವನ್ನ. ಇವತ್ತು ಎಲ್ಲೋಯ್ತದೆಲ್ಲ? ಆ ಊಟಕ್ಕೆ ನಾವು ಮತ್ತೆ ಮರಳಬೇಕು. Old is gold. ಆ ಒಂದು ಅಡುಗೆ ಬೆಳಗ್ಗೆ ಮಾಡ್ಬಿಟ್ರೆ ನಮ್ಮ ಸಿಟಿನಲ್ಲಿ ಬೆಳಗ್ಗೆ ಒಂದು ತಿಂಡಿ ಮಾಡಿದ್ರೆ ಅಂದ್ರೆ ಮಧ್ಯಾಹ್ನನೂ ಅದೇ, ರಾತ್ರಿನೂ ಅದೇ. ಆರೋಗ್ಯ ಎಲ್ಲಿಂದ ಬರ್ಬೇಕು ನಮ್ಗೆ? ದಯವಿಟ್ಟು ಹಾಗೆ ಮಾಡಬೇಡಿ. ನೀವು ಈ ಹಳ್ಳಿನಲ್ಲಿ ಮೂರೊತ್ತು ಮಾಡ್ಕೊಂಡು ಊಟ ಮಾಡ್ತೀರಿ ನೀವು, ಬಿಸಿ ಬಿಸಿದ್ ಬಿಸಿ ಬಿಸಿದ್. ಅದಕ್ಕೇನೆ ಬಡವ್ರ ಮನೆ ಊಟ ಚಂದ, ಸೌಕರ್ ಮನೆ ಮಾ ಚಂದ, ನೋಟ ಚಂದ ಅಂತ ಹೇಳ್ತೀವಿ ನಮ್ಮ ಸಿಟಿನಲ್ಲಿ. ನೀವಿಲ್ಲಿ ಹೆಂಗ ನನಗೆ ಗೊತ್ತಿಲ್ಲ, ಇಲ್ಲಿ ಟಿವಿಯಲ್ಲೇ ಬರುತ್ತಲ್ಲ. ಹಿಂದೆಲ್ಲ ಪುಣ್ಯಕೋಟಿ ಹೇಳ್ತಾ ಇತ್ತು, ಸತ್ಯವೇ ನಮ, ಹೇಳ್ರಿ ನೀವು ಅಂತ ಪುಣ್ಯಕೋಟಿ ಹೇಳ್ತಿತ್ತು. ಇವತ್ ನಮ್ ತಾಯಿ ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ? ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಧಾರಾವಾಹಿಗಳು? ಆರ್ ಗಂಟೆಗ? ಆರ್ ಗಂಟೆ ಆದ್ರೆ ಸಾಕು, ಅವ್ರ ಮನೆ ಕಳ್ಳ ಬಂದು ನುಗ್ಗಿದ್ರೆ ಗೊತ್ತಾಗಲ್ಲ. ಆ ಟಿವಿಯೇ ನಮ್ಮ ತಾಯಿ ತಂದೆ, ಟಿವಿಯೇ ನಮ್ಮ ಬಂಧು ಬಳಗ, ಧಾರಾವಾಹಿಯ ನೋಡದಿದ್ರೆ ಮೆಚ್ಚನ ನಿರ್ಮಾಪಕ ಅನ್ನೋ ಹಾಗೆ ಎಲ್ರು ಟಿವಿ ಮುಂದ್ ಕುಂತ್ ಬಿಡೋದು. ಮಕ್ಳು ಓದಿದ್ವೋ ಬಿಟ್ವೋ, ಹೋಮ್ವರ್ಕ್ ಮಾಡಿದ್ವೋ ಇಲ್ವೋ ಅದನ್ನು ಗೊತ್ತಾಗಲ್ಲ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಸ್ವಲ್ಪ ಸಮಯ ಮೀಸಲಾಗಿಡಿ. ಅವ್ರು ಸ್ಕೂಲಿಂದ ಬಂದ ತಕ್ಷಣ ಏನ್ ಹೇಳ್ಕೊಟ್ರು, ಏನ್ ಹೋಮ್ವರ್ಕ್ ಕೊಟ್ಟಿದ್ದಾರೆ, ನಿಮ್ಗೆ ಅರ್ಥ ಆಗುತ್ತಾ ಬಿಡುತ್ತೋ ಅದ್ ಬೇರೆ ಪ್ರಶ್ನೆ. ಮಕ್ಳನ್ನ ಕೇಳ್ರಿ, ಎಲ್ಲಿ ತೋರ್ಸು ಅಂತ ಹೇಳ್ರಿ, ನೋಡ್ರಿ. ಅದೇ ಸಮಯವನ್ನ ನಿಮ್ಮ ಮಕ್ಳಿಗೆ ಕೊಟ್ರೆ ನಿಮ್ಮ ಮಕ್ಳಿಗೆ ಒಳ್ಳೆ ಶಿಕ್ಷಣ ಸಿಗುತ್ತೆ, ಒಳ್ಳೆ ಸಂಸ್ಕಾರ ಸಿಗುತ್ತೆ. ಮಕ್ಕಳು ನಿಮ್ಮನ್ನ ನೋಡಿ ಕಲಿತಾರೆ, ನಿಮ್ಮನ್ನ ನೋಡ್ ಕಲಿತಾರೆ. ನೀವ್ ಹೇಳಿದ್ ಮಾಡಲ್ಲ ಮಕ್ಳು, ನೀವ್ ಏನ್ ಮಾಡ್ತೀರಾ ಅದನ್ನ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ನೀವು ಸುಳ್ಳು ಹೇಳೋದನ್ನ ಕಲಿಸ್ಬೇಡಿ. ಸುಳ್ಳು ಹೇಳೋದನ್ನ ನೀವು ಸುಳ್ಳು ಹೇಳಿದ್ರೆ ಮಕ್ಳು ಸುಳ್ಳು ಹೇಳೋದನ್ನ ಕಲಿತಾರೆ. ನಮ್ ಪಕ್ಕದ ಮನೆಯಲ್ಲಿ ಒಂದ್ ಪಾಪು ಇದೆ. ದಿನ ಆ ಪಾಪು ಆಟ ಆಡ್ಸೋದಕ್ ಹೋಗ್ತೀನಿ ನಾನು. ಹೋದೆ, ಮೊನ್ನೆ ಗಾಂಧಿ ಜಯಂತಿ ಆಗಿತ್ತು. ಪುಟ ಗಾಂಧಿ ಜಯಂತಿ ಹೆಂಗ್ ಮಾಡಿದ್ರಿ ನಿಮ್ ಸ್ಕೂಲಲ್ಲಿ ಅಂತ ಕೇಳ್ದೆ. ಆ ಮಗು ಹೇಳ್ತು, ಆಂಟಿ ಆ ಗಾಂಧಿ ಜಯಂತಿಲಿ ಗಾಂಧಿ ಫೋಟೋ ಇಟ್ಟಿದ್ರು, ಜಯಂತಿ ಫೋಟೋ ಇಟ್ಟೇ ಇರ್ಲಿಲ್ಲ ಆಂಟಿ ಅಂತಂದ್ರು. ಪಾಪ ಮಗು ಗೊತ್ತಿಲ್ಲ ಜಯಂತಿ ಅಂದ್ರೆ ಏನು ಅಂತಂದು. ಆಮೇಲೆ ಆ ಮಗುಗೆ ಕೇಳ್ದೆ, ಇವತ್ತು ನನ್ನ ನಿಮ್ಗೆ ಏನ್ ಕೊಟ್ಟಿದ್ರು ಹೋಮ್ವರ್ಕ್, ಹೋಮ್ವರ್ಕ್ ಎಲ್ಲ ಮಾಡ್ದೆ ಅಂತ ಕೇಳ್ದೆ. ಆಂಟಿ ನಿಮ್ಗೆ ಎ ಬಿ ಸಿ ಡಿ ಬರುತ್ತಾ ಅಂತ ಅಂದ್ಲಕ್ಕೆ. ಹ್ಞೂ ಪುಟ್ಟ ಬರುತ್ತೆ ಕಣೆ, ನನ್ ಲೆಕ್ಚರು ಬರಲ್ವಾ ಅಂತಂದೆ. ಏ ಬಿಡ್ರಿ ಆಂಟಿ, ನೀವು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದಲ್ವಾ, ಅಂದ್ಲು. ಇಲ್ಲ ಪುಟ್ಟ ಬರುತ್ತೆ ಅಂದ್ರೆ. ಸ್ಮಾಲ್ ಲೆಟರ್ ಬಿಗ್ ಲೆಟರ್ ಎಲ್ಲ ಬರುತ್ತಾ ಅಂದ್ಲು. ಹ್ಞೂ ಬರುತ್ತೆ ಪುಟ್ಟ ಅಂದೆ. ಎಲ್ಲಿ ಬರ್ ತೋರಿಸಿ ನೋಡೋಣ ಅಂತ ಒಂದು ನೋಟ್ಬುಕ್ಕು ಪೆನ್ಸಿಲ್ಲು ತಂದು ಕೊಟ್ಲು. ಹಾ ತುಂಬಾ ಸಿನ್ಸಿಯರಾಗಿ ಬಹಳ ದುಂಡಾಗಿ ಬರ್ಬೇಕು, ಅವಳ ಹತ್ರ ಶಬಾಷ್ ಅನ್ಸ್ಕೋಬೇಕು ಅಂತ ನೀಟಾಗಿ ಬರ್ದು ನೋಡ್ಪುಟ್ಟ ಅಂತ ತೋರ್ಸಿದ್ರೆ, thanks aunty, ನನ್ನ ಹೋಮ್ವರ್ಕ್ ಮುಗೀತು. ಯಾವ ಮಗುನು ದಡ್ಡ ಇರೋದಿಲ್ಲ. ದಯವಿಟ್ಟು ನೀವು ಮಕ್ಕಳಿಗೆ ಹುರಿದುಂಬಿಸ್ತಾ ಹೋಗ್ರಿ, ಬೆಂತಟ್ತಾ ಹೋಗ್ರಿ. ಅವನ ಪಾಸಿಟಿವ್ ಎನರ್ಜಿಯನ್ನ, ಅಂದ್ರೆ ಮಗು ನೀನು ಚೆನ್ನಾಗ್ ಓದ್ತೀಯ ಕಣ, ಚೆನ್ನಾಗ್ ಓದ್ತೀಯ ಕಣ. ಇವ್ರ ಮನೆಗೆ ಹೋಗಿದ್ವಿ ಆಗ್ಲೇ, ಆ ಮಗು ಒಂದನೇ ಕ್ಲಾಸಿಗೆ ಸೇರ್ಸಕ್ ಹೋದ್ರೆ ಆ ಸ್ಕೂಲ್ನಾಗ ಸೇರ್ಸ್ಕೊಂಡ್ಲಿಲ್ಲ ಅಂತೆ. ಇವ್ನಿಗೇನು ಬರಲ್ಲ ಬೇಡ ಅಂತಂದು. ಆಮೇಲೆ ಅವ್ರಮ್ಮ ಹೋಗಿ, ಇಲ್ಲ ನೀವು ಆರ್ ತಿಂಗ್ಳು ಇಟ್ಕೊಳ್ರಿ ಮಗುನ, ಆಮೇಲೆ ಅವ್ನು ಇಂಪ್ರೂವ್ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಬೇರೆ ಸ್ಕೂಲಿಗೆ ಸೇರಿಸ್ತೀವಿ ಅಂತೇಳಿ ಸೇರ್ಸ್ ಬಂದ್ರಂತೆ. ಈಗ ಆ ಹುಡುಗ ಇಡೀ ಕ್ಲಾಸ್ಗೆ ಫಸ್ಟ್ ಬರ್ತಾ ಇದ್ದಾನಂತೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಶಿಕ್ಷಣ ಕೊಡೋಣ, ಸರಿಯಾದ ಒಂದು ಸಂಸ್ಕಾರವನ್ನ ಕೊಡೋಣ. ಅದು ತಾಯಂದ್ರ ಕೈಲೇನೆ ಇದೆ. ಜೊತೆಗೆ ಕೈ ಮುಗ್ದು ಹೇಳ್ತೀನಿ, ನಿಮ್ ಮನೇಲಿರುವಂತಹ ಅತ್ತೆ ಮಾವನ್ ಚೆನ್ನಾಗ್ ನೋಡ್ಕೊಳ್ಳಿ, ಅತ್ತೆ ಮಾವನ್ ಚೆನ್ನಾಗ್ ನೋಡ್ಕೊಳ್ಳಿ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅವರೇ ತಾನೇ, ಅವರೇ ತಾನೇ. ಹಾಗಾಗಿ ನೀವು ಎಷ್ಟೇ ಊರು ಸುತ್ತಿ ಬಂದಡಿಲ್ಲ, ಎಷ್ಟೇ ಪವಿತ್ರವಾದ ನದಿಗಳಲ್ಲಿ ನೀವು ಮಿಂದೆದ್ರೂ ಪುಣ್ಯ ಸಿಗಲ್ಲ. ನೂರಾರು ಗ್ರಂಥಗಳನ್ನ ಓದಿದ್ರು ಯಾವ ಪ್ರಯೋಜನನೂ ಇಲ್ಲ. ನಿಮ್ಮನ್ನ, ನಿಮ್ಮ ಮನೆಯವರನ್ನ ಹೆತ್ತು ಹೊತ್ತು ಸಾಕಿ ಬೆಳೆಸಿರ್ತಕ್ಕಂತಹ ತಂದೆ ತಾಯಿಗಳನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಗೆ ಯಾವ ಪುಣ್ಯನೂ ಬರಲ್ಲ. ಮಾಡಿದ್ದುಣ್ಣು ಮಾರಾಯ. ನೀವು ನಿಮ್ಮ ಹಿರಿಯರಿಗೆ ಏನ್ ಮಾಡ್ತೀರೋ ಅದೇ ಫಲವನ್ನ ನೀವುನು ಉಣ್ತೀರಿ. ಹಾಗಾಗಿ ನಿಮ್ಮ ಮಕ್ಳು ನೋಡ್ತಾ ಇರ್ತಾರೆ. ಒಂದ್ಸಾರಿ ಸಾಕು, ನನ್ಗೆ ಅವಕಾಶ ಕೊಟ್ಟಿರ್ತಕ್ಕಂತಹ ಎಲ್ರಿಗೂ ಕೂಡ ಪರಮಪುರುಷರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇದುವರೆಗೂ.